ಹಲೋ
ಹಲೋ, ಬರಲ್ವಾ?
ಯಾರು?
ನಾನ್ ಕಣೋ ಲೀಫಾ.
ಯಾ ಲೀಫಾ?
ನೈಟ್ ಕ್ರೋಮಲ್ ನೋಡ್ತಿದ್ದಲ್ಲ, ಮಿಯಾ ಖಲೀಫಾ.
ಓಯ್, ನೀನ್ ಯಾರು ಹೇಳಲಿ?
ಹೇಳಿಲ್ವಾ ಲೀಫಾ?
ಓಯ್, ಇವತ್ತು ಏಪ್ರಿಲ್ 1 ಅಂತ ಗೊತ್ತು, ಬ್ಯಾಗ್ ಮುಚ್ಕೊಂಡು ಯಾರು ಹೇಳಲಿ?
ನಾನ ಶಿಷ್ಯ.
ಏಯ್, ಮಾಡಕ್ ಕೆಲ್ಸ ನಿಂಗೆ ಬೆಳಗ್ಗೆ ಫೋನ್ ಮಾಡ್ತಾ ತಿಂತ್ಯಾ?
ನಿಂದೆಲ್ಲ ಏನಿಲ್ಲ ಶಿಷ್ಯ, ಬೆಳಗ್ಗೆ ನಾನು ನೀರಿಗೆ ಏಪ್ರಿಲ್ ಫುಲ್ ಮಾಡಿದೀನಿ.
ಹಾ, ನೀರ್ಗ?
ಹಾ, ಬೆಳಗ್ಗೆ ಹೀಟ್ರ್ ಹಾಕ್ದೆ, ಸ್ನಾನನೇ ಮಾಡಿಲ್ಲ. ಮತ್ತೆ ತಟ್ಟೆಗೆ ಅನ್ನ ಹಾಕ್ದೆ, ಊಟನೇ ಮಾಡಿಲ್ಲ.
ಓ, ಇದೆಲ್ಲ ಹಳೇದಾಗೈತ್ ಕಣ, ಯಾವ್ದೋ ಇನ್ನು ಚಪಾತಿ ತರಲಿ.
ಏ, ನೈಟು ನಿಮ್ಮ ಅಪ್ಪಂಗೆ ಫೋನ್ ಹಾಕಿದ್ವಪ್ಪ.
ನಮ್ಮ ಅಪ್ಪಂಗ?
ಹಾ, ಫೋನ್ ಹಾಕ್ಬಿಟ್ಟು ಅಂಕಲ್ ನಿಮ್ಮ ಮಗ ತುಂಬಾ ಒಳ್ಳೆಯವನು, ಎಣ್ಣೆ ಸಿಗರೇಟ್ ಏನು ಮಾಡೋದೇ ಇಲ್ಲ ಅಂದೆ.
ಅಷ್ಟೇ ತಾನೇ ಶಿಷ್ಯ, ಬೇರೆ ನನ್ನಿಲ್ಲ ತಾನೆ?
ಅಷ್ಟೇ ಬ್ರೋ.
ಶಬಾ ಸದ್ಯ.
ಆಮೇಲೆ ಒಂದು ಹಾಫ್ ಅನ್ ಅವರ್ ಆದ್ಮೇಲೆ ಫೋನ್ ಹಾಕ್ಬಿಟ್ಟು ಅಂಕಲ್ ಏಪ್ರಿಲ್ ಫುಲ್ ನಿಮ್ಮ ಮಗ ಎಣ್ಣೆ ಸಿಗರೇಟ್ ಎಲ್ಲ ಮಾಡ್ತಾನೆ ಅಂದೆ.
ಲೋ, ನಿನ್ಗೇನೋ ಬಂದಿರೋದು, ಯಾಕೋ ನನ್ ನಿಂಗೆ ಅಯ್ಯೋ ಅನ್ಸ್ತೀಯಾ?
ಕೇಳ ಇಲ್ಲಿ, ನಿಮ್ಮ ಅಪ್ಪ ನಂಬ್ಲೇ ಇಲ್ಲಪ್ಪ ನಮ್ಮ ಮಾತ್ನ.
ಓ ಹೌದಾ ಮಚ್ಚ? ಆಮೇಲೆ
ಆಮೇಲೆ ಇನ್ನೇನು ತಾಳೆ ಅಂಕಲ್ ಪ್ರೂಫ್ ಐತೆ ಅಂದ್ಬಿಟ್ಟು ಫೋಟೋ ಕಳಿಸ್ದೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಷ್ಟೇ ಅಲ್ಲ ಮಚ್ಚ, ಇವಾಗ ನಾನು ನಿಮ್ಮ ಮನೆ ಕೆಳಗಡೆ ಇದೀನಿ.
ಲೋ, ನಮ್ಮ ಮನೆ ಕೆಳಗಡೆ ಏನೋ ಮಾಡ್ತಿದ್ಯಾ?
ನಿಮ್ಮ ಅಮ್ಮಂಗೆ ಏಪ್ರಿಲ್ ಫುಲ್ ಮಾಡ್ತೀನಿ.
ನಮ್ಮ ಅಮ್ಮಂಗೇನೋ ಏಪ್ರಿಲ್ ಫುಲ್ ಮಾಡ್ತೀಯಾ?
ಫಸ್ಟ್ ಆಗ್ಬಿಟ್ಟು ಆಂಟಿ ನಿಮ್ಮ ಮಗ ತುಂಬಾ ಒಳ್ಳೆನು, ಒಂದ್ ಹುಡುಗಿ ಸಹವಾಸ ಮಾಡಲ್ಲ ಅಂತೀನಿ. ಆಮೇಲೆ ಆಂಟಿ ಏಪ್ರಿಲ್ ಫುಲ್ ಅಂದ್ಬಿಟ್ಟು ನಿಂದು ನಿಂಡೌದು ಫೋಟೋ ತೋರಿಸ್ತೀನಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು.
ಹಲೋ ಹಲೋ, ಓ ಇದ್ಯಾ ಇಲ್ಲೇ?
ಹೇಳೋ.
ನಾನೇನು ಅವಮಾನ ತಲೆಕಾಕ್ದೆ ಹೋಗಿಗ್ಬಿಟ್ಟೇನೋ ಅನ್ಕಂಡೆ.
ನಾವೆಲ್ಲ ಹಂಗ ಹೋಗಲ್ಲಮ್ಮ.
ನೋಡ್ದೆ ನಿನ್ನೆ ಹೆಂಗ್ ಹೋದ್ರಿ ಅಂತ. ಏನ್ ವಿಜಯ, ಏನ್ ವಿಜಯ, ಬಿಟ್ಟಿದ್ರೆ SRH record beat ಮಾಡಿ 400 ಹೊಡೆದ್ಬಿಟ್ಟಿದ್ರಿ.
ಓಯ್, ಇನ್ನು LSG ಮೇಲೆ ಐತೆ ತಾಳ, ಬತ್ತಿ ವಾಪಸ್ ಲೇ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಈ ಸಲ LSG ಮೇಲೆ ಎಷ್ಟು ಒಂದ್ 500 ಹೊಡಿತೀರಾ? ಓ, ನಿಮ್ದು ನಾಳೆ RR ಮೇಲೆ ಐತೆ, ನೋಡ್ತೀನಿ ಬಾರೋ.
ನೋಡ ನೋಡ ಶಿಷ್ಯ, ನಾವೆಲ್ಲ ಮನೇಲಿ ಅಷ್ಟೇ ಸೈಲೆಂಟು, ಆಚೆ ಹೋದ್ರೆ ನಾಯ್ಡಿ ಪೇಡಿನೇ. ಯಾಕೆ ನಿಮ್ಮೇಲ್ ಗೆದ್ದಿದ್ ಮರ್ತೋಗ್ಬಿಟ್ರಾ?
ಏ ಆಯ್ತು ಇಕ್ಕಲೇ, ಇನ್ನೊಂದ್ಸರಿ ಬರ್ತೀವಿ, ಎಲ್ಲಾರ್ಗು ಬಕ್ಸ್ ಹೊಡಿ.
ನೋಡಿ ನೋಡಿ, ನಿಮ್ದು ಬಕ್ಸ್ ಬಕ್ಸ್ ಹೊಡೆಯದ ಹೊಡ್ಸ್ಕೊಳದ.
ಏ ಆಯ್ತು ಇಕ್ಕಲೇ, ಫೋನ್ ಇಕ್ಕಲೇ.
ಏ ಇಕ್ಕ ಇಕ್ಕ ನೀನ್ ಇಕ್ಕಲೇ. ಏ ಏ ಏ ಅಲ್ಲ ಮಚ್ಚ,
ಹಲೋ ಓ ಬಸ್ ಹುಡುಕಿ ಇದೆಯಾ ಹೊಸ ನಂಬರು?
ಮಚ ನಂದೆಲ್ಲ ಹೊಂಟೋಯ್ತು ಮಚ್ಚ.
ಯಾಕ ಯಾರ ರೇಪ್ ಗಿಪ್ ಮಾಡ್ಬಿಟ್ರೇನಾ?
ಏ ನಿನ್ನ ಅಕ್ಕ, ನಾನು ಹೇಳಿದ ಹಂಗಲ್ಲ ಪೌಡೆ.
ಮತ್ತೆ ಏನಾಯ್ತು?
ಮಚ್ಚ ಊರ್ ಹೋಗೋಣ ಅಂತ ರೈಲ್ವೆ ಸ್ಟೇಷನ್ ಬಂದಿದ್ದೆ, ಯಾರೋ ಬ್ಯಾಗ್ ಹೊಡ್ಕೊಂಡು ಹೋಗ್ಬಿಟ್ಟವ್ರೆ ಮಚ್ಚ. ಬ್ಯಾಗ್ ಅಲ್ಲಿ ನನ್ phone, AirPods, shoes, smart watch ಎಲ್ಲಾ ಕಾಸ್ಟ್ಲಿ ಐಟಮ್ಸ್ ಇತ್ತು ಮಚ್ಚ.
ಸರಿ ಅದ್ ಬಿಡು ಹೋಗ್ಲಿ. ನೈಟ್ ನನ್ ಕನ್ಸಲ್ಲಿ ಏನ್ ಬಂದಿತ್ತು ಗೊತ್ತಾ?
ಏನ್ ಬಂದಿತ್ತು?
ನಾನ್ ನೀರಲ್ಲಿ ಮುಳುಗ್ತಾ ಇದ್ದೀನಿ, ಫುಲ್ಲು ಒದ್ದಾಡ್ ಒದ್ದಾಡ್ ಮುಳುಗ್ತಾ ಇದ್ದೀನಿ.
ಹಾ
ಆಮೇಲೆ ಗಣೇಶನ್ ಕರಿತಾ ಇದೀನಿ, ಅಪ್ಪ ದೇವ್ರೇ ಗಣೇಶ ಬಾರಪ್ಪ ಕಾಪಾಡಪ್ಪ ಗಣೇಶ ಅಂತ.
ಹಾ,
ಆಮೇಲೆ ಗಣೇಶ ಬರ್ತಾರೆ ಮಚ್ಚ.
ಯಾ ಗಣೇಶ? ನಿಮ್ ಮನೆ ಹತ್ರ ಪೆಟ್ಟಿ ಅಂಗಡಿ ಇಟ್ಕೊಂಡವಲ್ಲ ಅವನ?
ಏ ಪೌಡೆ, ಗಣೇಶ ಕಣೋ, ದೇವ್ರ ಗಣೇಶ.
ಆ ದೇವ್ರ ಗಣೇಶ.
ಹ್ಮ್.
ಆಮೇಲೆ?
ಬಂದ್ಬಿಟ್ಟು ನಾನ್ ನೀರಲ್ಲಿ ಮುಳುಗ್ತಾ ಇದೀನಿ, ಗಣೇಶ ಅವ್ರ ಪಡಗೋರು ಡ್ಯಾನ್ಸ್ ಆಡ್ತಾವ್ರೆ. ನಾನು ಅಪ್ಪ ದೇವ್ರೇ ಗಣೇಶ, ನಾನು ಮುಳುಗ್ತಾ ಇದೀನಿ, ನೀನೇನಪ್ಪ ಡ್ಯಾನ್ಸ್ ಆಡ್ತಿದ್ಯಾ ಅಂತ ಕೇಳೋದ್ಕೆ ಗಣೇಶ ಏನನ್ಬೇಕು?
ಏನನ್ಬೇಕು?
ಗಣೇಶ ಹಬ್ಬದ ದಿವಸ ನನ್ನನ್ನು ಮುಳುಗಿಸ್ಬಿಟ್ಟು ನೀನ್ ಡ್ಯಾನ್ಸ್ ಆಡ್ತಿದ್ದೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ.
ಅದಕ್ ನೀನೇನಂದೆ?
ಅಷ್ಟೋದ್ರಲ್ಲಿ ನಮ್ಮಮ್ಮ ಬಂದ್ ಎಬ್ರಿಸ್ಬಿಟ್ರು.
ಏ ನಿನ್ನ ಅಕ್ಕ ನಿನ್ ಕನ್ಸ್ ಬಿಡು, ನನ್ ಬ್ಯಾಗ್ ಎಲ್ಲ ಹೊಂಟೋಯ್ತು ಮಚ್ಚ, ನನಗೆ ಏನ ಮಾಡ್ಲಿ?
ಲೋ ಅಷ್ಟ್.
ಹಲೋ.
ಹಲೋ.
ಸರ್, ನಿಮ್ ಮಾಲ್ ಬಂದಿದೆ.
ಹಾ ಓಕೆ, ಅಲ್ಲೇ ಮಾಮೂಲಿ ಜಾಗದಲ್ಲಿ ಇಟ್ಬಿಡಿ. ಅಕ್ಕಪಕ್ಕ ಯಾರು ಪೊಲೀಸ್ ಯಾರು ಇಲ್ಲ ತಾನೆ?
ಸರ್, ಅಮೆಜಾನ್ ಅಲ್ಲಿ ನಿಮ್ ಜಾಕಿ ವಿಷಯ ಪ್ರಿಂಟೆಡ್ ಕಾಚೆ ಬುಕ್ ಮಾಡಿದ್ರಲ್ಲ, ಅದ್ ತಂದಿದೀನಿ. ಅದನ್ನ ಕೊಡಕ್ಕೆ ಪೊಲೀಸರು ಅಂತ ಬೇರೆ ನೋಡ್ಬೇಕಾ?
ಏಯ್ ಪೌಡೆಗೆ ಬಾಲ್, ಯಾರೋ ನೀನು? ಕ್ಲೀನ್ ಆಗಿ ಹೇಳು ಪಾರ್ಸಲ್ ಬಂದೈತೆ ಅಂತ, ಅದೇನ್ ಮಾಲ್ ಬಂದೈತೆ ಅನ್ನೋದು.
ಸರಿ ಸರ್, ನಮ್ಮ ಮನೆ ಶ್ರೀರಾಮ್ಪುರ ಅಲ್ಲ, ಅದಕ್ಕೆ ಹಂಗೆ ಸ್ವಲ್ಪ ಸ್ಲ್ಯಾಂಗ್ ಬಂದ್ಬಿಡುತ್ತೆ.
ಟಿಕಾ ಮುಚ್ಕಡಲ್ಲಿ ಮನೆ ಕೊಟ್ಬಿಟ್ಟೋಗೋ.
Okay sir. Sir payment?
ಅವರೇ ಮಾಡ್ತಾರೆ, ಕೊಟ್ಬಿಟ್ಟೋಗಲ್ಲಿ. ಏ ಬೋಸುಡಿಕೆ, ನಿಂಗೆ ಹೇಳಿಲ್ವ ಅವರೇ ಕೊಡ್ತಾರೆ ಅಂತ? ಮಾಲ್ ಮಂಜು.
ಅಣ್ಣ, ನೀವಾ?
ಎಲ್ಲಿಕ್ಲಿ ಮಾಲು?
ಅಣ್ಣ, ಅಲ್ಲೇ ಮಾಮೂಲಿ ಇಕ್ಬಿಡಿ ಅಣ್ಣ.
5,000 ಬ್ಯಾಲೆನ್ಸ್ ಪೇಮೆಂಟು.
ಅಣ್ಣ, ಇವಾಗ ಮಾಡ್ತೀರಣ್ಣ ನಿಮ್ಗೆ?
ಬೇಗ ಮಾಡು.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಅಯ್ಯೋ, ಫೋನ್ ಪೇ ನಂಬರ್ ಇಸ್ಕೊಂಡಿಲ್ವಲ್ಲ.
ಹಲೋ.
ಅಣ್ಣ, ನಿಮ್ ಫೋನ್ ಪೇ ನಂಬರ್ ಹೇಳಿ.
9343.
9343.
ತಿಗ ಕೊಟ್ಟರೆ ಮಗು ಫ್ರೀ. 0101.
0101. ಅಣ್ಣ, ಆಯ್ತು ಪೇಮೆಂಟ್.
ಸರ್, ಇದೇನು 500 ರೂಪಾಯಿ ವಿ ಶೇಪ್ ಕಾಚಕ್ಕೆ 5,000 ರೂಪಾಯಿ ಮಾಡ್ಬಿಟ್ಟಿದ್ದೀರಾ?
ಹಾ, ಓಯ್, ನೀನ್ ಯಾಕೋ ಫೋನ್ ಪೇ ನಂಬರ್ ಕೊಟ್ಟೆ?
ಸರ್, ನೀವು ಕೇಳಿದ್ರಿ, ನಾನು ಕೊಟ್ಟೆ.
ಏಯ್ ತಿಕ್ಕ ಮನುಷ್ಯನ್, ಕಾಸು ವಾಪಸ್ ಹಾಕೋ.
ಸರ್, ಪೇಮೆಂಟು?
500 ರೂಪಾಯಿ ಇಟ್ಕೊಂಡು ಮಿಕ್ಕಿ 4.5 ವಾಪಸ್ ಹಾಕಲಿ.
ಸರ್, ಇರ್ಲಿ ಬಿಡಿ ಸರ್.
ಹಾ, ಏನಿರ್ಲಿ ಬಿಡಿ?
ಸರ್, ಇರ್ಲಿ, ಪರವಾಗಿಲ್ಲ ಬಿಡಿ ಸರ್.
ಏನೋ ಇರ್ಲಿ ಪರವಾಗಿಲ್ಲ. ಹಲೋ ಹಲೋ, ಇವ್ನ ಜಿನ ಬಡಿಯಾ. ಹಲೋ. ಏಯ್ ತಿಕ್ಕ ಮುಚ್ಕೊಂಡ್ ಕಾಸು ಹಾಕೋ ಪೌಡೆ, ಯಾಕೋ? ಯಾವ ಕಾಸಲ್ಲಿ? ನೀನ್ 5,000 ಹಾಕ ಫಸ್ಟು. ಅಣ್ಣ, ನಿಮಗೂ ಮುಡ್ತಾ ಫೋನು? ಮಾಡ್ತೀನಿ ಅಣ್ಣ, ಮಾಡ್ತೀನಿ ಇವಾಗ. ನಿಮ್ ಫೋನ್ ಪೇ ನಂಬರ್ ಹೇಳಿ ಅಣ್ಣ. 2343.
2343.
ಬಿಸಿಲು ಜಾಸ್ತಿ, ಕುಡಿ ನೀರು.
ಬಿಸಿಲು ಜಾಸ್ತಿ ಕುಡಿ.
ಅಣ್ಣ ಮಾಡ್ತೀನಿ ಅಣ್ಣ, ಮಾಡ್ತೀನಿ, ಒಂದ್ 5 ನಿಮಿಷ. ಮಾಡಿಲ್ಲ ಅಂದ್ರೆ ನಿಮ್ ಮಗ ಇಲ್ಲೇ ಅವನೇ, ಎತ್ಕೊಂಡು ಹೋಗ್ಬಿಡ್ತೀನಿ. ಮಾಡ್ತೀನಿ ಅಣ್ಣ, ಮಾಡ್ತೀನಿ.
ಈ ಡೆಲಿವರಿ ಗೋಳಿ ಮಗನ್.
ಹಲೋ.
ಅಲ್ಲ ಸರ್, ನಿಮ್ ವಿಷಯ ಕಶ ನಿಮ್ಮ ಮಗನ್ ಕೈಲಿ ಕೊಟ್ಟಿದ್ದೀನಿ.
ಏ ಪೌಡೆ, ಬ್ಯಾಗ್ ಮುಚ್ಕೊಂಡ್ ಫಸ್ಟ್ ಕಾಸು ಹಾಕಲಿ.
ಏ ಇರ್ಲಿ ಬಿಡಿ ಸರ್, ಟಿಪ್ಸು ಅಂತ ಇಟ್ಕೊಂತೀನಿ.
ಲೋ, ಟಿಪ್ಸು ಅಂತ ಇಟ್ಕೊಳಕ್ ಅದೇ 40 ರೂಪಾಯಿ ಕೆಟ್ಟೋಯ್ತೇನಾ? 4,500 ಕಣೋ.
ಏ ಇರ್ಲಿ ಬಿಡಿ ಸರ್.
ಏ, ನಿನ್ ಕಾಸು ಕೊಡ್ಲಿ ಅಂದ್ರೆ ನಿಮ್ ಕಂಪ್ನಿ ಕಂಪ್ಲೇಂಟ್ ಮಾಡ್ಬಿಟ್ಟು ನಿನ್ನ ಕೆಲ್ಸನೇ ತೆಗಿಸ್ಬಿಡ್ತೀನಿ ನೋಡು.
ಸರ್, ನಾನೇ ಕೆಲಸ ಬಿಡ್ತೀನಿ ಸರ್, ಇವತ್ತೇ ನನ್ನ ಲಾಸ್ಟ್ ಡೇ. ಅದು ಅಲ್ಲದೆ ನಿಮ್ದೇ ಲಾಸ್ಟ್ ಆರ್ಡ್ರು.
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ.
ಸರ್, ಹೋಗಕ್ ಮುಂಚೆ ಒಂದು ವಿಷಯ, ಯಾರೋ ಒಬ್ಬ ಬ್ಲಾಕ್ ಮಾಸ್ಕ್ ಹಾಕೊಂಡು ಅವಾಗಿಂದ ನಿಮ್ ಮಗುನೇ ಗುರಾಯಿಸ್ತವನೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಹಲೋ.
ಹಲೋ, ಏನ್ ಮೇಲೆ ಬ್ರೋ?
ಹಾ, ಏನ್ ಮೇಲೆನಾ?
ಹಾ, ಏನ್ ಮೇಲೆ ಬ್ರೋ?
ಏನ ಏನ್ ಮೇಲೆ?
ಲಾ, ಏನ್ ಮೇಲೆ?
ಮೇಲೆ ಫ್ಯಾನು, ಸೀಲಿಂಗು.
ರೇ ಪೌಡೆ, ನಾನ್ ಕೇಳಿದ್ದು ವಾಟ್ಸಪ್ ಬ್ರೋ ಅಂತ.
ಲೇ, ನಿಂಗೇನ್ ಮನೇಲಿ ಮಾಡಕ್ ಕೆಲ್ಸ ಇಲ್ವೇನಾ? ಕೇಳಂಗಿದ್ರೆ ಕ್ಲೀನ್ ಆಗಿ ಇಂಗ್ಲಿಷ್ ಅಲ್ಲಿ ಕೇಳ್ಬೇಕು. ಅದೇನ ಇಂಗ್ಲಿಷ್ ಅಲ್ಲಿ ಇರೋ ವರ್ಡ್ಸ್ ನ ಕನ್ನಡದಲ್ಲಿ ಕೇಳೋದು?
ಏ ಏ ಓಕೆ ಓಕೆ, ತಣ್ಣಕ್ ಕೆಳಗೆ ಬ್ರೋ, ತಣ್ಣಕ್ ಕೆಳಗೆ.
ಏನೋ ತಣ್ಣ ಕೆಳಗೆ? ನನ್ನೆ ನೀನ್ ಅನ್ಕೊಂಬಿಟ್ಟ ಇಷ್ಟಕ್ಕೆ ಕೆಳಗಡೆ ಹುಚ್ಚ.
ಏ ಪೌಡೆ, ನಾನು ಹೇಳಿದ್ದು cool down bro, cool down.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಹೋಗ್ಲಿ, ಅದೆಲ್ಲ ಬಿಡಪ್ಪ. ಈಗ ಪಲ್ಲಿ ಅಂದ್ರೆ ಏನು?
ಹಾ, ಪಲ್ಲಿ ಅಂದ್ರೇನಾ?
ಹಾ, ಪಲ್ಲಿ ಅಂದ್ರೆ ಏನು?
ಪಲ್ಲಿ ಒಂದು ಕ್ರಿಮಿ ಕೀಟಾಣು.
ಅಲ್ಲ.
ಮತ್ತೆ?
ಪಲ್ಲಿ ಒಂದು ಮೊಸಳೆ.
ಏನು, ಪಲ್ಲಿ ಮೊಸಳೆನಾ?
ಹಾ, ಪಲ್ಲಿ ಒಂದು ಚಿಕ್ಕ ವಯಸ್ಸಲ್ಲಿ ಕಾಂಪ್ಲೇನ್ ಕುಡಿದೇ ಇರೋ ಮೊಸಳೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ
ಇದೇನ್ ಮಾಡ್ತಿದೀರಾ?
ಮುತ್ತು ಹುಡುಕ್ತಾ ಇದೀನಿ, ನಿನ್ ಸೈಡ್ ಹೋಗೋ, ಇನ್ನೊಂದ್ಸತಿ ಹೊಡ್ಸ್ಕೊಂಡ್ಬಿಟ್ಟಿಯಾ.
ನೀವು ಮುತ್ತುಡು ಪುಟ್ಟಿ ಏನ್ ಮಾಡ್ತೀರಾ?
ಮಾರ್ಕೆಟ್ ಅಲ್ಲಿ ತಗೊಂಡೋಗ್ ಮಾರ್ತೀನಿ, ನಿನ್ ಸೈಡ್ ಹೋಗಲೇ. ಮೊದ್ಲೇ ಹೊಡ್ಸ್ಕೊಂಡ್ ಮಕ ಚಪಾತಿ ಆಗೈತೆ, ಮತ್ತೆ ಇಡ್ಲಿ ಗಿಡ್ಲಿ ಆಗ್ಬಿಡೋದು.
ಇಡ್ಲಿ, ದೋಸೆ, ಸಾಂಬಾರ್, ಚಟ್ನಿ ಚಟ್ನಿ. ತೆಗಿ ತೆಗಿ, ಏನ್ ಸಿಕ್ತು ನಿಂಗೆ? ತೋರ್ಸು ನೋಡೋಣ, ಏನ್ ಸಿಕ್ತು ನಿಂಗೆ?
ತಗೋ, ಇದನ್ನ ತಿನ್ಕೊಂಡ್ ಸೈಡ್ ಹೋಗ್.
ಏನದು? ಮಣ್ ತಿನ್ನಿಸ್ತಾ ಬೋಸುಡಿಕೆ. ತೆರಗ ತೆರಗ ತೆರಗ, ಇದು ಸರ್ಜಾ ಅಡ್ಡ.
ಸುಮ್ನಿರೋ, ಹಂಗ್ ತಿರುಗ್ಬೇಡ, ತಲೆ ಸುತ್ತ ಬರುತ್ತೆ.
ನಂಗ್ ತಲೆ ಸುತ್ತ ಬಂದ್ರೆ ನಿಂಗೇನ ಬೋಸುಡಿಕೆ? ಅಣ್ಣ ಬಿಟ್ಕೊಳಣ ಅವಲಿ, ಅಣ್ಣ ಏನೋ ಮಿಸ್ ಆಗಂದ್ಬಿಟ್ಟೆ, ಬಿಟ್ಕೊಳಣ ಅಣ್ಣ, ಅಣ್ಣ ಬಿಟ್ಕೊಳಣ ಅಣ್ಣ.
ಮಾತಾಡ್ತೀಯಾ, ಜಾಸ್ತಿ ಮಾತಾಡ್ತೀಯಾ, ಬಾಯಿ ನಿನ್ನ ಕರ್ಕೊಂಡೋಗ್ ಕಡಿಗಳ ಹತ್ರ ಬಿಟ್ಬಿಡ್ತೀನಿ. ಸರ್ಕಾರಕ್ಕೆ ಸಡನ್ ಆಗಿ ಗ್ಯಾಪ್ನ ಬರುತ್ತೆ, ಚೆನ್ನಾಗಿರೋ ರೋಡ್ನ ಅಗ್ದ್ಬಿಟ್ಟು ತಾರ್ ಹಾಕ್ಬೇಕು ಅಂತ. ಅದಕ್ಕೆ ಚೆನ್ನಾಗಿರೋ ರೋಡ್ಗೆ ಅಗ್ದಿ ತಾರ್ ಹಾಕ್ತಾರೆ. ಆಮೇಲೆ ಗ್ಯಾಪ್ನ ಬರುತ್ತೆ, ನಾವು ತಾರ್ ಹಾಕಕ್ ಮುಂಚೆ ಪೈಪ್ ಹಾಕ್ಬೇಕಾಗಿತ್ತು ಅಂತ. ಅದಕ್ಕೆ ಮತ್ತೆ ಅಗ್ದಿ ಪೈಪ್ ಹಾಕ್ಬಿಟ್ಟು ತಾರ್ ಹಾಕ್ತಾರೆ. ಆಮೇಲೆ ಗ್ಯಾಪ್ನ ಬರುತ್ತೆ, ಸಣ್ಣ ಪೈಪ್ ಅಲ್ಲ ದಪ್ಪ ಪೈಪ್ ಹಾಕ್ಬೇಕು ಅಂತ. ಮತ್ತೆ ಆಗ್ಬಿಟ್ಟು ಮತ್ತೆ ತಾರ್ ಹಾಕ್ತಾರೆ. ಆಮೇಲೆ ಗ್ಯಾಪ್ನ ಬರುತ್ತೆ, ನಾವು ಪೈಪ್ ಎಲ್ಲ ವೈರ್ ಹಾಕ್ಬೇಕು ಅಂತ. ಆಮೇಲೆ ಮತ್ತೆ ಆಗಿತಾರೆ, ವೈರ್ ಹಾಕ್ತಾರೆ. ಆಮೇಲೆ ಆ ವೈರ್ ಕಲರ್ ಇಷ್ಟ ಆಗಿಲ್ಲ ಅಂತ ರೆಡ್ ಕಲರ್ ಹಾಕ್ತಾರೆ. ಮತ್ತೆ ರೆಡ್ ಕಲರ್ ಇಷ್ಟ ಆಗಿಲ್ಲ ಅಂತ ಬ್ಲೂ ಕಲರ್ ಹಾಕ್ತಾರೆ. ಆಮೇಲೆ ಇಲ್ಲಿ ಪರವಾಗಿಲ್ಲ ಅಂತ ಎರಡ್ ಕಲರ್ ಹಾಕ್ಬಿಟ್ಟು ಕ್ಲೋಸ್ ಮಾಡ್ತಾರೆ. ಆಮೇಲೆ ಗ್ಯಾಪ್ನ ಬರುತ್ತೆ, ರೋಡ್ ನಾವು ವೈರ್ ಹಾಕಂಗಿಲ್ಲ, ವೈರ್ ಎಲ್ಲ ಮೇಲೆ ಲೈಟ್ ಕಂಬದಿಂದ ಕೊಡ್ತಾರೆ ಅಂತ. ಅದಕ್ಕೆ ಮತ್ತೆ ಆಗ್ಬಿಟ್ಟು ಎಲ್ಲಾ ವೈರ್ಗಳನ್ನ ತೆಗ್ಬಿಟ್ಟು ಕ್ಲೀನಾಗಿ ತಾರ್ ಹಾಕ್ಬಿಡ್ತಾರೆ. ಆಮೇಲೆ ಸಡನ್ ಆಗಿ ಗ್ಯಾಪ್ನ ಬರುತ್ತೆ, ನಾವು ಈ ರೋಡ್ಗೆಲ್ಲ ತಾರ್ ಹಾಕ್ಬೇಕಾಗಿರೋದು ಪಕ್ಕ ರೋಡ್ಗೆ ಅಂತ.
ಲೋ, ಎಲ್ಲ ಇದೆಯಲ್ಲ.
ಲೋ ಮಚ್ಚ, ಬಂದಿದ್ದೀನಿ, ನಿಮ್ ಮನೆ ರೋಡ್ ಗೊತ್ತೈತಿಲ್ಲ, ಒಂಚೂರು ಲೊಕೇಶನ್ ಕಳ್ಸಲು.
ಲೋ, ಅಲ್ಲಿ ಯಾರನ್ನಾರು ಅಭಿ ಮನೆ ಅಂತ ಹೇಳು, ಕ್ಲೀನಾಗಿ ಮನೆ ಹತ್ರನೇ ಕರ್ಕೊಂಡ್ ಬಂದ್ಬಿಡ್ತಾರೆ.
ಸರಿ ಆಯ್ತು ಅಣ್ಣವ್ರೆ, ನಾನು ಅಭಿ ಮನೆಗೆ ಹೋಗ್ಬೇಕು.
ಮತ್ ಹೋಗ ಲೌಡೆ, ನಂಗೇನ್ ಹೇಳ್ತಿದ್ಯಾ? ಯಾಕ ಮಚ್ಚ ಸಪ್ಪೋಗಿದ್ಯಾ?
ಲೋ, ಅವ್ನ ಅಜ್ಜಿ RCB match 4 ದಿವಸ ಗ್ಯಾಪ್ ಕೊಟ್ಟವ್ರೆ ಲೋ.
ಏ ಖುಷಿ ಪಡ, ನಿಮಗ್ 4 ದಿವಸ ಕೊಟ್ಟವ್ರಲೇ, ನಮ್ಗೊಂದ್ಸತಿ 2 ವರ್ಷ ಕೊಟ್ಬಿಟ್ಟಿದ್ರು.
ಮತ್ತೆ ಮಚ್ಚ, ಹೆಂಗ್ ನಡೀತೈತೆ ಲೈಫ್?
ಲೈಫ್ ಏನ್ ಮಚ್ಚ, ಬರೋದ್ ಬತ್ತೈತೆ, ಏನೋ ಒಂದ್ ಆಯ್ತೈತೆ. ಬಾಳೆಹಣ್ಣು ಕುಡಿಲಿ.
ಓಯ್, ನೀನ್ ತಿಂದೆ ತಾನೆ ಇಷ್ಟೊತ್ತರ್ಗು?
ಹಾ, ತಿಂದೆ.
ನಂದೆಂದು ಕಿತ್ಕಂತಿದ್ಯಾ ಲೇ? ಬಾಳೆಹಣ್ಣು ಸೌಸಕ್ ಬಂದ್ರೆ ನಿನ್ ಬಾಳೆಹಣ್ಣು ಹಾಕ್ ತೆಗ್ದು ಬಿಡ್ತೀನಿ ಹಂಗೆ.
ಏ ಮಚ್ಚ, ಬಾಳೆಹಣ್ಣು ತಿಂದ್ರೆ ರೋಗ ಬರ್ತಂತೆ, ಕೊಟ್ಬಿಡ ನಂಗೆ.
ಓಯ್, ನೀನ್ ತಿನ್ನೋರ್ಗು ತಿನ್ಬಿಟ್ಟು ನನ್ಗೆ ಹೇಳ್ತೀಯ, ಹೋಗ ಸೈಡ್ಗೆ.
ನಿಜ ಹೇಳ್ರೆ ನಂಗೆ ಹೇಳ್ತೀಯ, ಹೋತ್ ಕೋತ್ ನನ್ ಮಗ್ನೆ.
ಓಯ್, ನೀನ್ ಹೋಗೋ ನಾಯಿ ನನ್ ಮಗ್ನೆ. ಹಲೋ ಹೇಳೋ.
ಅಲ್ಲ ಮಚ್ಚ, ಮಚ್ಚ ಹ್ಯಾಪಿ
ಶ ಶ ಶ ಶ ಶ ಏನೋ ಶ ಶ ಶ ಶ ಶ
ಹ್ಯಾಪಿ ಶ ಶ ಶ ಶ ಶ ಶ ಅಲ್ಲಲೇ ಶ ಶ ಶ ಶ ಶ ಏ ಅಲ್ಲಲೇ ಹ್ಯಾಪಿ ಶ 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 ಶಂಕರ ಮಠನ ಶ ಶ ಶ ಶಿವಾಜಿನಗರ ಶ ಶ ಶಿವನೇ ನಿನ್ನ ಆಟ ಬಲ್ಲೋರ್ ಯಾರ್ಯಾರು, ಗುರುವೇ ನಿನ್ನ ಆಟ ಬಲ್ಲೋರ್ ಯಾರ್ಯಾರು.
ಯಾವ ಇವು ಇವೆಲ್ಲ?
ಶಿವ
ಏ ಅಲ್ಲಲೇ ಬೇವರ್ಸಿ ಹ್ಯಾಪಿ ಶ ಶ ಶ ಶ ಶ ಶ ಶ ಶ ಏ ಅದೆಲ್ಲ ಕಣೋ, ಅದ್ ನೀನದು.
ಶ ಶ ಶ ಶೆಡೆ ನನ್ ಮಗ. ಮತ್ತಿನ್ನೇನೋ ನಿಂದು?
ಹ್ಯಾಪಿ ಶಕರ ಮಕರ.
ಏನು ಶಕರ ಮಕರನ?
ಓ ಸಾರಿ, ಮಕರ ಶಕರ.
ಮಕರ ಶಕರ ಲೋ, ಏನ್ ಹೇಳ್ಬೇಕಂತ ಇದ್ಯೋ?
ಏ ಅದೇ ಮಚ್ಚ, ಇವತ್ತು ಹಬ್ಬ.
ಲೋ, ಸಂಕ್ರಾಂತಿ ಕಣೋದು, ಹ್ಯಾಪಿ ಮಕರ ಸಂಕ್ರಾಂತಿ ಹೇಳು.
ಹ್ಯಾಪಿ ಶ ಶ ಶ ಶ ಶ ಶ ಶ
ಲೋ, ನೀನು ಒಂದೇ ಸರಿ ನೆಕ್ಸ್ಟ್ ವರ್ಷ ಹೇಳ್ಬಿಡು.
ಹೇಳಿ ಸ್ವಾಮಿಗಳೇ, ಮಣ್ಣು ಕೇಳಿದ್ರಲ್ಲ, ತಗೊಂಬಂದಿದ್ದೀನಿ.
ಓ, ತಂದ ಮಗು, ಕೊಡು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿಮ್ಮ ಏನಾಗ್ತಿದೆ ಅಂತ ಗೊತ್ತಾ ಮಗ ನಿಂಗೆ?
ಏನಾಗ್ತಿದೆ ಸ್ವಾಮಿಗಳೇ?
ನಿಮ್ ಹೆಂಡತಿ ನಿಮ್ ಪಕ್ಕದ ಮನೆಯವನ ಹತ್ರ ಸಂಬಂಧ ಇಟ್ಕೊಂಡವಳೆ. ನಿಂಗ್ ಆಗೈತಲ್ಲ ನಾಲ್ಕ್ ಮಗು, ಅದ್ ನಿಂದಲ್ಲ, ನಿಮ್ ಪಕ್ಕದ ಮನೆಯವ್ರದ್ದು. ಅಷ್ಟೇ ಅಲ್ಲ, ಇನ್ ಸ್ವಲ್ಪ ದಿವಸದಲ್ಲಿ ನಿಮ್ ಹೆಂಡತಿ ನಿಮ್ ಪಕ್ಕದ ಮನೆಯವ್ರ ಜೊತೆ ಓಡೋಗ್ಬಿಡ್ತಾಳೆ.
ಸ್ವಾಮೀಜಿ, ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನೀನೇ ತಂದಿಲ್ಲ ನಿಮ್ ಮನೆಯಿಂದ ಮಣ್ಣು, ಇದ್ರಿಂದ ಎಲ್ಲ ಗೊತ್ತಾಗ್ಬಿಡ್ತು ನಂಗೆ.
ಅರೆ ಸ್ವಾಮೀಜಿ, ಇದ್ ನಾನ್ ನಿಮ್ ಮನೆಯಿಂದ ತಂದಿದ್ದು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.